ನಮಸ್ತೆ ಎಲ್ರಿಗೂ. ನಮ್ಮ ಗುರುಗಳು ಒಂದ್ಸರಿ ಒಂದು ಪ್ರಶ್ನೆ ಕೇಳಿದರು ನಮಗೆ. ಸುಮ್ಮನೆ ಶಿಷ್ಯರನ್ನ ಪರೀಕ್ಷೆ ಮಾಡೋಕ್ಕೋ ಏನೋ ಅದು ಗೊತ್ತಿಲ್ಲ, ಗುರುಗಳು ಯಾವ ಥರ ಯಾವಾಗ ಹೆಂಗೆ ಪರೀಕ್ಷೆ ಮಾಡ್ತಾರೆ ಅಂತ ಕೇಳಿದಾಗ ಒಂದು ಪ್ರಶ್ನೆ ಹೀಗಿತ್ತದು, ಬದುಕಿನಲ್ಲಿ ಅತಿ ಕಷ್ಟದ ಕೆಲಸ ಯಾರ್ದು ಗೊತ್ತೇನ್ರೋ ಅಂತ. ಯಾರ್ದು ಗುರುಗಳೇ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ನೋಡ್ರಪ್ಪ, ಪ್ರತಿಯೊಬ್ಬರೂ ಹೇಳ್ತಾರೆ, ಅಯ್ಯೋ ಈ ಕೆಲಸ ಯಾರಿಗೂ ಬೇಡಾಗಿತ್ತಪ್ಪ, ಈ ಕೆಲಸ ಯಾರಿಗೂ ಬೇಡಾಗಿತ್ತು ಅಂತ ಪ್ರತಿ ಕೆಲಸ ಮಾಡೋರು ಹೇಳ್ತಾರೆ. ಒಂದು ಬಸ್ ಕಂಡಕ್ಟ್ರ್ ಅಂತ ಹೇಳಿ, ಏನು ಕಂಡಕ್ಟ್ರ್ ಚೆನ್ನಾಗಿದ್ದೀರಾ, ಕೆಲಸ ಹೆಂಗಿದೆ ಅಂದರೆ, ಅಯ್ಯೋ ಈ ಕರ್ಮದ ಕೆಲಸ ಯಾರಿಗೂ ಬೇಡಪ್ಪ ಅಂತಾರೆ. ಒಬ್ಬ ಅಧ್ಯಾಪಕನಾದ ಒಬ್ಬ ಯಾವುದೇ ವ್ಯಕ್ತಿಯನ್ನು, ಹುಡುಗನ ಹುಡುಗಿನ ಕೇಳಿ ಹೆಂಗಿದೆ ಸ್ಕೂಲು ಅಂತ ಕೇಳಿದ್ರೆ, ಹೆಂಗಿದೆ ಕೆಲಸ ಅಂತ ಕೇಳಿದ್ರೆ, ಅಯ್ಯೋ ಈ ಕೆಲಸ ಯಾರಿಗೂ ಬೇಡಪ್ಪ ಅಂತಾರೆ. ಒಬ್ಬ ವೈದ್ಯರನ್ನು ಕೇಳಿದ್ರು ಅಷ್ಟೆ, ಅಯ್ಯೋ ಈ ಕೆಲಸ ಮಾತ್ರ ನಮ್ಮ ಶತ್ರುಗೂ ಬೇಡಪ್ಪ ಅಂತಾರೆ. ಅಂದರೆ ಎಲ್ಲ ಕಷ್ಟ ಅನ್ನೋ ಮನೋಭಾವನೆಲ್ಲ ಹೇಳೋದು, ಅವರವ್ರು ಮಾಡುವ ಕೆಲಸ ಅವರವರಿಗೆ ಕಷ್ಟನೇ ಅಂತ ಕಾಣುತ್ತೆ. ಇದು ಜಗತ್ತಿನ ಒಂದು ವಿಚಿತ್ರ ಆದರೂ ಕಷ್ಟ ಕಷ್ಟ ಅಂತ ಗೊಣಕಂಡೇ ಕೆಲಸ ಮಾಡ್ತಾರೆ, ಹೌದಾ? ಆದರೆ ಅತಿ ಕಷ್ಟದ ಕೆಲಸ ಯಾವುದು ಅಂದರೆ ಈ ನಟ ನಟಿಯರದ್ದು ಅಂತ ಹೇಳಿದ್ರು. ಯಾಕೆ ಗುರುಗಳೇ ನಟ ನಟಿಯರದ್ದು ಕಷ್ಟದ ಕೆಲಸ ಅಂತ ಕೇಳಿದ್ರೆ, ನೋಡ್ರಪ್ಪ, ಒಬ್ಬ ಕಲಾವಿದ ಅಥವಾ ಕಲಾವಿದೆ ಅಂತ ಹೇಳಿದ್ರೆ ಅವರ ಪಾತ್ರವನ್ನು ನಟಿಸುವಾಗ ಅವರು ನಟಿಸುವುದಿಲ್ಲ, ಪಾತ್ರವೇ ಅವರಾಗಿ ಬಿಡ್ತಾರೆ, ಸಜೀವವಾಗಿ ನಟಿಸ್ತಾರೆ ಅವರು. ಅಂದರೆ ಪಾತ್ರದಲ್ಲಿ ಒಳಗೊಳ್ಳುವಿಕೆ ಇರುತ್ತಲ್ಲ, ಅಷ್ಟು ಅಂತರ್ಗತವಾಗಿರುತ್ತೆ. ಹಾಗಾಗಿ ಜೀವಂತ ಅಭಿನಯ ಅಂತ ಎಲ್ಲ ಹೊಗಳ್ತಾರೆ. ಅದಕ್ಕೆ ಮೇಲ್ನೋಟಕ್ಕೆ ನಾಟಕ ಮಾಡೋಕ್ಕೆ ಸುಮ್ಮನೆ ಹೊಟ್ಟೆಪಾಡಿಗಾಗಿ ಅಭಿನಯಿಸೋದಲ್ಲ, ನೈಜ ಕಲಾವಿದನ ಚಿತ್ರಣ ಏನು ಅಂದರೆ ಪಾತ್ರವೇ ಅವರಾಗಿಬಿಡೋದು. ಈಗ ಭಗವಂತನ ದರ್ಶನ ಮಾಡಬೇಕು ಅಂತ ಹೇಳಿ ಇಷ್ಟಪಡೋರು ಪ್ರತಿಯೊಂದರ ರೂಪದಲ್ಲೂ ಹೆಂಗೆ ಭಗವಂತನನ್ನು ಕಾಣ್ತಾರೋ, ಭಗವಂತನೇ ಅವರು ಅಂತ ತಿಳ್ಕೊಳ್ಳೋಷ್ಟ್ರ ಮಟ್ಟಿಗೆ ಭಾಷಾ ಭಾವಾವೇಶವನ್ನು ಹೊಂದಿರ್ತಾರಲ್ಲ, ಆ ಥರ ವಿಶೇಷಗಳು ಕಲಾವಿದರಲ್ಲಿ ಇರುತ್ತೆ ಅಂತ ಹೇಳಿದರು. ಮತ್ತು ಮುಂದುವರೆದು ಹೇಳಿದ್ರು, ದೇವತೆಗಳ ಒಂದು ಗಣದಲ್ಲಿ ಎಂಟನೇ ಒಂದು ಭಾಗ ಇರ್ತಾರೆ, ಕಿನ್ನರರು, ಕಿಂಪುರುಷರು, ಗಂಧರ್ವರು ಇತ್ಯಾದಿಗಳೆಲ್ಲ ಇರ್ತಾರೆ. ಅವರು ಕಲಾಕಾರರು, ಕಲಾ ಲೋಕಕ್ಕೆ ಹುಟ್ಟಿದವರು ಅವರು. ಹಾಗಾಗಿ ಅವರು ಜೀವನದಲ್ಲಿ ಭಾರಿ ದುಃಖ ಪಡೋರು. ಯಾಕಂದರೆ ಕಲೆಯ ಅಭಿವ್ಯಕ್ತಿ ಅವರು ದೇವಲೋಕದಲ್ಲಿ ಮಾಡ್ತಿರ್ತಾರೆ. ಊರ್ವಶಿ, ರಂಭೆ ಎಲ್ಲ ಗೊತ್ತಿರೋ ಹಾಗೆ ಎಲ್ಲರೂ ಪ್ರಸಿದ್ಧ ನರ್ತಕಿಯರು ಅಲ್ವಾ. ಋಷಿಮುನಿಗಳ ಈ ತಪಸ್ಸನ್ನು ಕೆಡಿಸೋದಕ್ಕೆ ಇಂದ್ರ ಅವರನ್ನೇ ಕಳಿಸ್ತಿದ್ದ ಅಂತ ನೀವೆಲ್ಲ ಓದಿರಲ್ಲ ಅಂದರು. ಪ್ರತಿಯೊಂದಕ್ಕೂ ಹಾಗೆ ಹಾಡು ಹೇಳೋಕ್ಕೊಬ್ಬರು, ನಾಟ್ಯ ಮಾಡೋಕ್ಕೊಬ್ಬರು, ಹೀಗೆ ಪ್ರತಿಯೊಬ್ಬರು ಒಂದೊಂದು ಇರ್ತಾರೆ. ಅದೇ ಕಿನ್ನರ ಕಿಂಪುರುಷರ ಎಂಟನೇ ಒಂದು ಭಾಗ.
ಅವರು ಏನಪ್ಪ ವಿಶೇಷ ಕೆಲವು ಸರಿ ಅಂತ ಹೇಳಿದ್ರೆ, ನಾವು ಯೋಚನೆ ಮಾಡೋದಾದ್ರೆ ಭೂಮಿಗೆ ಬಂದುಬಿಡ್ತಾರೆ ಅವರು ಶಾಪ ಪಡೆದು ಕೆಲವು ಸರಿ, ನಿನ್ನ ಜೀವನವನ್ನು, ಕಲೆ ಜೀವನವನ್ನು ಮುಂದುವರಿಸು ಅಂತ ಹೇಳಿ ಅವರು ಶಾಪ ಪಡೆದು ಬಂದುಬಿಡ್ತಾರೆ. ಆ ಶಾಪ ಪಡೆದು ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ಕಲೆಗಾಗಿ ಹುಟ್ಟಿದ್ರಲ್ಲ, ಹಾಗಾಗಿ ಜೀವಂತವಾಗಿ ಅಭಿನಯಿಸ್ತಾರೆ. ಮತ್ತು ನಿಜ ಜೀವನದಲ್ಲೂ ಕೂಡ ಮಾಮೂಲಿನಂತೆ ನರಮನುಷ್ಯರಾಗಿ ಹುಟ್ಟಿದ್ರಿಂದ ಹೆಂಡತಿ, ಮಕ್ಕಳು, ಸಂಸಾರ ಅಂತೆಲ್ಲ ಇರುತ್ತೆ, ಕಷ್ಟಪಾಡುಗಳು ಇರ್ತಾವಲ್ಲ, ಗೊತ್ತಲ್ಲ ನಿಮಗೆ ಅಂತ ಹೇಳೋರು. ಆಗ ಅವ್ರ ಜೀವನ ಎಷ್ಟು ಕಷ್ಟ ನೋಡಿ. ತೆರೆಯ ಮೇಲೆ ಸಜೀವವಾಗಿ ನಟಿಸಿರುವ ಅವರು ಮನೆಯಲ್ಲಿ ನಿಜವಾಗಿ ಮನುಷ್ಯರ ದುಃಖಗಳನ್ನು ಅನುಭವಿಸುವಾಗಲೂ ಕೂಡ ತುಂಬ ಮಾತು ಕೇಳ್ತಾರೆ. ಹೃದಯಪೂರ್ವಕವಾಗಿ ಅತ್ತರೆ ಏನು ನಾಟಕ ಮಾಡ್ತೀರೇನ್ರಿ ಅಂತ ಹೆಂಡ್ತಿನೋ ಮಕ್ಕಳು ಕೇಳ್ತಾರೆ. ಕನ್ನಡ ಚಲನಚಿತ್ರ ರಂಗನಾಯಕಿಯಲ್ಲಿ ಪುಟ್ಟಣ್ಣ ಕಣಗಾಲ್ ನಿರ್ದೇಶಿಸಿದರು ಗೊತ್ತಾ, ಅದನ್ನ ಎಲ್ಲ ನೋಡಿರ್ಬೋದು ನೀವು. ಅದರಲ್ಲಿ ಆರತಿಯವರು ಅಶೋಕ್ ಅವರ ಎದುರುಗಡೆ ಹೇಳೋದು, ಇದು ನಾಟಕದ ಕಣ್ಣೀರಲ್ಲ ಕಣ್ರೀ, ನಿಜವಾಗ್ಲೂ ಅಳ್ತಿರೋದು ಅಂತ ಅವರು ಮನಮಿಡಿಯುವ ಹಾಗೆ ಹೇಳುವಾಗ ಆ ದೃಶ್ಯ ನೋಡಿದ್ರೆ ಯಾರಾದರೂ ಕಣ್ಣಲ್ಲಿ ನೀರು ಹಾಕದೇ ಇರಲ್ಲ. ಅಂದರೆ ಅಷ್ಟು ನಂಬಿಸಬೇಕಾಗುತ್ತೆ. ಹಾಂ, ಹೌದಾ? ಉದ್ದ ಜಡೆಯ ಒಂದು ನಟಿ ಹೋಗ್ತಿದ್ರೆ ವಿಗ್ ಹಾಕ್ಕೊಂಡಿದ್ದಾಳೇನೋ ಅಂತ ಜನ ಹೀಗಳಿತಾರೆ. ಅಯ್ಯೋ ನಿಜವಾದ ವಿಗ್ಗಲ್ಲ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆಯಲ್ಲ ತಲೆ ಕೂದಲು ಅಂತ ಕೊಂಕಾಡೋರು ಇದ್ದಾರೆ. ಕೆಲವರು ಬೇಕಂತ ಪರೀಕ್ಷೆ ಮಾಡೋಕ್ಕೆ ಎಲ್ಲಿ ತಗೊಂಡ್ರಿ ವಿಗ್ ಅಂತ ಕೇಳಿದಾಗ ಆ ನಟಿ ಹೇಳ್ಬೋದು, ಅಯ್ಯೋ ವಿಗ್ಗಲ್ಲ ರೀ, ಇದು ನಿಜವಾದ ತಲೆ ಕೂದಲು ಅಂತ ಅವಳು ಸಮರ್ಥಿಸಿಕೊಳ್ಳುವುದಕ್ಕೆ ಎಷ್ಟು ಕಷ್ಟ ಆಗುತ್ತೆ ನೋಡಿ, ಅಲ್ವಾ? ಮನೆಯಲ್ಲೇ ತಗೊಳ್ಳಿ ಉದಾಹರಣೆಗೆ, ಗಂಡ ಏನಾದ್ರು ಸಿಟ್ಟು ಮಾಡ್ಕೊಂಡು ಕೂತಿದ್ರು ಹೆಂಡತಿ, ಇದೆಲ್ಲ ನಾಟಕ ಮಾಡಬೇಡಿ, ನಿಮ್ಮನ್ನ ಆ್ಯಕ್ಟಿಂಗ್ ಏನಿದ್ರು ಅಲ್ಲಿ ಅಂತ ಹೇಳ್ತಾನೆ. ಮಗ ಏನಾದ್ರು ಕೇಳಿರ್ತಾನೆ, ಅದನ್ನ ಕೊಡ್ಸೋಕ್ಕಾಗಿರಲ್ಲ ಅಂದರೆ ದುಡ್ಡಿಲ್ಲ ಅಂತ ಏನಾದ್ರು ಹೇಳಿದಾಗ, ಮಗಳೇನಾದ್ರು ಕೊಡಿಸಿ ಇಲ್ಲ ಅಂತ ಹೇಳಿ ಸಿಟ್ಟು ಮಾಡ್ಕೊಂಡಿದ್ದಾಗ, ಇಲ್ಲ ಮಗಳೇ ದುಡ್ಡು ಅಂತ ಹೇಳಿದಾಗ, ಅಪ್ಪ ನಿಮ್ಮ ಓವರ್ ಆ್ಯಕ್ಟಿಂಗೆಲ್ಲ ಬೇಡ, ನೀವು ಅಲ್ಲಿ ನಾಟಕ ಮಾಡಿ, ನಂಗೆ ಗೊತ್ತಿಲ್ವ ನಿಮ್ಮ ಬುದ್ಧಿ ಅಂತ ಮಕ್ಕಳು ಹೇಳಿದಾಗ ಎಷ್ಟು ಸಂಕಟ ಆಗುತ್ತೆ ಯೋಚನೆ ಮಾಡಿ, ಅಲ್ವಾ? ಅದರಿಂದ ನಟರ ಬದುಕು ತುಂಬ ಕಷ್ಟ ಕಂಡ್ರು. ಅವರು ಏನು ಮಾಡೋ ಹಾಗೂ ಇಲ್ಲ, ನಾನು ಏನು ಮಾಡಿದ್ರು ನಾಟಕ ಅಂತ ಜನ ತಿಳಿತಾರೆ ಅಂತ ತುಂಬ ಸಂಕಟದಲ್ಲೇ ಬದುಕ್ತಾ ಬದುಕು ಸಾಗಿಸ್ತಾರೆ ಅವರು. ಅದಕ್ಕೆ ಚಾರ್ಲಿ ಚಾಪ್ಲಿನ್ನು ಹೇಳ್ತಾನೆ, ನನಗೆ ಮಳೆ ಅಂದರೆ ತುಂಬ ಇಷ್ಟ ಅಂತ. ಯಾಕೆ ಮಳೆ ಅಂದರೆ ತುಂಬ ಇಷ್ಟ ಅಂತ ಹೇಳಿದ್ರೆ, ನಾನು ಅಳೋದು ಯಾರಿಗೂ ಕಾಣಲ್ವಲ್ಲ ಮಳೆ ನೀರಲ್ಲಿ ಅಂತ ಮನೋಜ್ಞವಾಗಿ ಹೇಳ್ತಾನೆ. ಅಂಥ ಒಂದು ಒಳ್ಳೆಯ ನಟ ಅವನು. ಹೀಗೆ ಅತ್ಯಂತ ಕಷ್ಟದ ಕೆಲಸ ಯಾವುದು ಅಂದರೆ ನಟರದ್ದು ತಿಳ್ಕೊಳ್ರಿ ಅಂತ ಹೇಳಿದ್ರು. ಶೇಕ್ಸ್ಪಿಯರ್ ಹೇಳ್ತಾನಲ್ಲ, we are all actors, ವರ್ಲ್ಡ್ is the stage ಅಂತ. ನಾವೆಂತ ನಾಟಕ ಮಾಡ್ತೀವಿ ಗೊತ್ತಲ್ಲ, ಕ್ಷಣಕಾಲದ ನಾಟಕ ಮಾಡ್ತೀವಿ. ಆದರೆ ಯಾವಾಗಲೂ ನಾಟಕ ಮಾಡ್ಕೊಂಡಿರೋಲ್ಲ, ಇದ್ದಿದ್ದನ್ನು ಇದ್ದ ಹಾಗೆ ಹೇಳಿ ಬೈಸ್ಕೊಳ್ತೀವಿ, ನಗ್ತೀವಿ, ಏನೇನೋ ಮಾಡ್ತೀವಿ. ಆದರೆ ಅದು ನಟನೆ ಅಲ್ಲ. ಆದರೆ ನಟನಾಕಾರರ ಬದುಕು ತುಂಬ ಕಷ್ಟ. ಅವರು ಪ್ರಸಿದ್ಧರಾಗ್ಬಿಟ್ರಂತೂ ಜನ ಅವರನ್ನು ದೇವರಂತ ಪೂಜಿಸ್ತಾರೆ. ಅವರು ಸಾಮಾನ್ಯರ ಹಾಗೆ ಓಡಾಡೋ ಹಾಗಿಲ್ಲ, ಇಷ್ಟ ಬಂದರೆ ಒಂದು ಐಸ್ ಕ್ರೀಮ್ ತಿನ್ನೋಂಗಿಲ್ಲ, ಎಲ್ಲರ ಜೊತೆ ಪಾರ್ಕಲ್ಲಿ ಹೆಂಡತಿ ಮಕ್ಕಳು ಕುತ್ಕೊಂಡಂಗೆ ಅವ್ರು ಕುತ್ಕೊಳ್ಳೋಂಗಿಲ್ಲ. ಎಲ್ಲ ಎಷ್ಟು ಸಂಕಟಮಯ ಪರಿಸ್ಥಿತಿ ನೋಡಿ. ಮುಖದ ಮೇಲೆ ಸದಾ ನಗುವನ್ನು ಇಟ್ಕೊಂಡಿರ್ಬೇಕಾಗುತ್ತೆ. ತಲೆನೋವಾದರೂ ಜ್ವರ ಆದರೂ ಅಭಿಮಾನಿಗಳು ಬಂದಾಗ ನನಗೆ ತಲೆನೋವು ಜ್ವರ ಅಂತ ಹೇಳಿದ್ರು, ಅಯ್ಯೋ ಬಿಡಿ ಸರ್ ನೀವು ನಾಟಕ ಮಾಡ್ತೀರಾ ಅಂತ ಅಭಿಮಾನಿಗಳು ಹೇಳ್ಬೋದು. ಎಷ್ಟು ಸಂಕಟ ನೋಡಿ ಅದು ಅಲ್ವಾ? ಇದು ಬಹಳ ಕಷ್ಟದ ಕೆಲಸ ಕಂಡ್ರು ಈ ಎಲ್ಲ ದೃಷ್ಟಿಕೋನದಿಂದ ನೋಡಿದಾಗ. ಅದರಿಂದ ಯಾರು ಯಾವ ಕೆಲಸ ಬೇಕಾದ್ರೂ ಮಾಡಿ, ಆದರೆ ಆ್ಯಕ್ಟಿಂಗಿಗೆ ಹೋಗಬೇಕಾದ್ರೆ ಮಾತ್ರ ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳ್ತಿದ್ರು ನಮ್ಮ ಗುರುಗಳು. ಇಷ್ಟೆಲ್ಲ ಹೇಳಿದಾಗ ನಮಗೆ ಅನ್ನಿಸ್ತಿತ್ತು, ಪ್ರತಿಯೊಂದಕ್ಕೂ ಕಷ್ಟದ ಕೆಲಸ ಇದೆ, ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ ಅಂತ. ಬಾಕಿ ಎಲ್ಲ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.